ಬೆಂಗಳೂರಿನ ಪ್ರತಿಷ್ಠಿತ ಜೆಪಿ ನಗರದ ಎರಡನೇ ಹಂತದಲ್ಲಿರುವ ಓಂ ಶ್ರೀ ಸೂರ್ಯನಾರಾಯಣ ದೇವಸ್ಥಾನದಲ್ಲಿ ನಡೆದ ಸೂರ್ಯ ಸಪ್ತಮಿ ಮಹೋತ್ಸವವು ಬಹಳ ವಿಜೃಂಭಣೆಯಿಂದ ನೆರವೇರಿತು. ನೂರಾರು ಭಕ್ತಾದಿಗಳು ದೇವಾಲಯಕ್ಕೆ ಆಗಮಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾದರು. ಇದೇ ಸಂದರ್ಭದಲ್ಲಿ ರಥಸಪ್ತಮಿ ಪ್ರಯುಕ್ತ ದೇವಾಲಯದಲ್ಲಿ ಹೋಮ ನೆರವೇರಿಸಲಾಯಿತು. ಈ ದೇವಾಲಯವು ಶರ್ಮಾ ಟ್ರಾನ್ಸ್ಪೋರ್ಟ್ ಸಂಸ್ಥೆಯ ಮಾಲೀಕರಾದ ಶ್ರೀ ಸುನಿಲ್ ಶರ್ಮಾ ರವರು ತಮ್ಮ ಮನೆ ದೇವರಾದ ಸೂರ್ಯನಾರಾಯಣನ ಕೃಪೆಯಿಂದ ನಿರ್ಮಿಸಿದರು. ಇಂದು ಈ ದೇವಾಲಯದ ಎರಡನೇ ವಾರ್ಷಿಕೋತ್ಸವ ಆಚರಣೆಯ ಹಿನ್ನೆಲೆಯಲ್ಲಿ ಅತಿ ವಿಶೇಷ ಪೂಜೆಗಳು ನೆರವೇರಿದವು. ಮಹಾಮಂಗಳಾರತಿ ಆದ ನಂತರ ಸ್ವಾಮಿಯ ಮೆರವಣಿಗೆಯನ್ನು ಸಹ ಹಮ್ಮಿಕೊಳ್ಳಲಾಗಿತ್ತು.
ಮೆರವಣಿಗೆಯ ನಂತರ ನೆರೆದಿದ್ದ ಭಕ್ತರಿಗೆಲ್ಲ ಭೋಜನದ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ಸಂಜೆಯ ವೇಳೆಗೆ ಭಜನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ನೂರಾರು ಭಕ್ತರು ಪಾಲ್ಗೊಂಡು ಸ್ವಾಮಿಯ ಕೃಪೆಗೆ ಪಾತ್ರರಾದರು.
अरे पानी सु पातलो पवन केड़ो झीणो रखलाई रखलाई जावे जी मैं थाने सिमरा के जानंद देवा मारे बचनारा पालने वाला जी निंद्रा निवारो भोले। अरे हाथी घालू रे हीरो हाथ नहीं आवे, हाथी घालू रे हीरो हाथ नहीं आवे मारे मुटकिया।
ಇದೇ ಸಂದರ್ಭದಲ್ಲಿ ಸುನಿಲ್ ಶರ್ಮಾ ಮತ್ತು ಅವರ ಕುಟುಂಬ ವರ್ಗದವರು ಈ ದೇವಸ್ಥಾನ ಮತ್ತು ವಾರ್ಷಿಕೋತ್ಸವದ ಬಗ್ಗೆ ತಮ್ಮ ತಮ್ಮ ಮನದಾಳದ ಮಾತುಗಳನ್ನು ಹಂಚಿಕೊಂಡರು.
And everybody, Jai Bhaskar. We are uh, we are from the Shankaldeepiya Mag Brahman Samaj people, and we are very very happy to say that uh, we have completed one year from this making of the Surya Bhagwan temple. Last year only, February, we had done the pratishtha of this wonderful temple. It was done by my brother Sri Sunil Sharma, who is the founder of this temple, and it was a great uh, dream of my father and my mother for this temple. So now we are very happy that it is one year ahead, uh, one year uh, for this temple, and uh, we keep on making ac- activities, keep on going on in this temple. So all our community people are uniting and they are coming together. Since from so many years we are knowing each other and uh, happily coming together and unite and performing many, many pujas and functions in this wonderful premises. So I'm very, very thankful to Sunil Sharma, my brother, to make this tem- beautiful temple and to unite all of us. Bolo Jai Bhaskar.
Jai Bhaskar. ಈ ದೇವಸ್ಥಾನ ಕಟ್ಟಿ ಒಂದು ವರ್ಷ ಆಯಿತು ನಮಗೆ. ನಾವು ನಮ್ಮ ಫ್ಯಾಮಿಲಿ ಎಲ್ಲ ಸೇರಿ ಕಟ್ಟಿದ್ದೀವಿ. ಸೂರ್ಯನಾರಾಯಣ ದೇವಸ್ಥಾನ ಈ ಏರಿಯಾದಲ್ಲಿ ಒಂದೇ ಇವಾಗ ಸದ್ಯಕ್ಕೆ.
ಲಾಸ್ಟ್ ಸೂರ್ಯ ಸಪ್ತಮಿಗೆ ನಾವು ರಥಸಪ್ತಮಿ ನಮ್ಮ ದೇವರು, ಸೂರ್ಯ ದೇವರು ನಮ್ಮ ಮನೆ ದೇವರು. ಅದಕ್ಕೆ ಲಾಸ್ಟ್ ಹೋದ ಹೋದ ವರ್ಷ ನಾವು ಕಟ್ಟಿದ್ವಿ, ಇವತ್ತು ಫಸ್ಟ್ ವರ್ಷ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ.
ನಮಸ್ಕಾರ ಎಲ್ಲರಿಗೂ, ಜೈ ಭಾಸ್ಕರ್. ಈ ದಿನ ರಥಸಪ್ತಮಿ. ಈ ಭವ್ಯವಾದ ದೇವಸ್ಥಾನ ಕಟ್ಟಿ ಒನ್ ಇಯರ್ ಆಯಿತು, ಒಂದು ವರ್ಷ ಆಯಿತು. ಸುನಿಲ್ ಶರ್ಮಾ ಅವರು ಮತ್ತು ಸಂತೋಷ್ ಶರ್ಮಾ ಮತ್ತು ಇಡೀ ಶರ್ಮಾ ಪರಿವಾರ ಅವರ ಅವರೊಂದಿಗೆ ಈ ಭವ್ಯವಾದ ಮಂದಿರ ಕಟ್ಟಿಸಿದ್ದಾರೆ. ಈ ದಿನ ನಾವು ಹೋಮ, ರಥ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ವಿ. ಎಲ್ಲರಿಗೂ ಮುಂದಿನ ವರ್ಷ ಇನ್ನೂ ಗ್ರ್ಯಾಂಡಾಗಿ ಆಚರಣೆ ಮಾಡೋಣ ಅಂತ. ವರ್ಷ ವರ್ಷ ತುಂಬ ಚೆನ್ನಾಗಿ ಆಗ್ತಾ ಇದೆ. ಈ ವರ್ಷವೂ ತುಂಬ ಸುಂದರವಾಗಿ ರಂಗೋಲಿ, ತುಂಬ ಸಮಾರಂಭಗಳು ಆಗಿದೆ. ಎಲ್ಲರೂ ಪಾಲ್ಗೊಳ್ಬೇಕು ಮುಂದಿನ ವರ್ಷ. ಈ ವರ್ಷವೂ ಎಲ್ಲರೂ ತುಂಬ ವಿಜೃಂಭಣೆಯಿಂದ ಆಚರಿಸಿದ್ದಾರೆ. ಮತ್ತು ಭೋಜನ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿದೆ. ಇಡೀ ದಿನ ಭಜನೆ ಎಲ್ಲ ತುಂಬ ಆನಂದ ಪಟ್ಟಿದ್ದಾರೆ. ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ ಎಲ್ಲ ವೀಕ್ಷಕರಿಗೆ. ನಾನು ಸುನೀಲ್ ಶರ್ಮಾ, ಶರ್ಮಾ ಟ್ರಾನ್ಸ್ಪೋರ್ಟ್ಸ್ ಕಂಪ್ನಿ ಅಂತ ಒಂದು ಬಸ್ ಓನರ್. ನಾನು ಕಂಪ್ನಿಯಲ್ಲಿ ಬಸ್ಸಸ್ ಓಡಿಸ್ತಾ ಇದ್ದೀನಿ. ನಾನು ನಮ್ಮ ತಂದೆಯವರು ಸ್ಟಾರ್ಟ್ ಮಾಡಿದ್ದ ಬಿಸ್ನೆಸ್ ಇದು. ಭಾಳ ವರ್ಷ ಹಳೆ ಕಂಪ್ನಿ ನಮ್ಮದು. ನಾನು ಈ ದೇವಸ್ಥಾನ ಲಾಸ್ಟ್ ಇಯರು ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ್ ಭಾರತಿ ಅವ್ರ ದೇವ ಅವ್ರದ್ದು ಆಶೀರ್ವಾದದಿಂದ ಈ ದೇವಸ್ಥಾನ ಕಟ್ಸೋದು ನನ್ನ ಸೌಭಾಗ್ಯ ಸಿಕ್ತು. ಇದು ಲಾಸ್ಟ್ ಇಯರು ಫೋರ್ಟೀನ್ ಫೆಬ್ರವರಿಗೆ ನಾವು ಇದನ್ನು ಪ್ರಾಣ ಪ್ರತಿಷ್ಠೆ ಮಾಡಿಸಿದ್ದು. ಸೊ ಇದು ಆಗಿ ಒಂದು ವರ್ಷ ಇವತ್ತಿಗೆ ಆಗ್ತಾಯಿದೆ. ಸೊ ಅದಕ್ಕೆ ಈ ದೇವಸ್ಥಾನ ಕಟ್ಟಿಸಿ ನನ್ನ ಸೌಭಾಗ್ಯ ಬಂದಿದೆ. ನಾನು ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ತೀನಿ, ಈ ದೇವಸ್ಥಾನಕ್ಕೆ ಬನ್ನಿ, ಪ್ರಾರ್ಥನೆ ಮಾಡಿ, ನಿಮ್ಮ ಪ್ರಾರ್ಥನೆ ಎಲ್ಲ ಸಫಲ ಆಗಲಿ. ನಾನು ಎಲ್ಲರಿಗೂ ಅದೇ ಕೇಳ್ಕೊತೀನಿ. ಈ ದೇವಸ್ಥಾನದಲ್ಲಿ ನಾವು ಬಹಳ ಆ್ಯಕ್ಟಿವಿಟೀಸ್ ಮಾಡ್ತಾಯಿದ್ವಿ. ಇದರಲ್ಲಿ ಇವತ್ತು ಅನ್ನದಾನ ಮಾಡಿದ್ದೀವಿ, ಇವತ್ತು ರಥಯಾತ್ರೆ ಮಾಡಿದ್ದೀವಿ, ಇವತ್ತು ಭಾಳ ಆಸ್ಪಿಷಿಯಸ್ ಡೇ. ಈ ಥರ ನಿರಂತರ ಪ್ರೋಗ್ರಾಮ್ಗಳು ಈ ದೇವಸ್ಥಾನದಲ್ಲಿ ನಡೀತಾ ಇರ್ತದೆ. ಈ ದೇವಸ್ಥಾನ ಜೆ ಪಿ ನಗರಲ್ಲಿ ರಾಗಿಗುಡ್ಡ ದೇವಸ್ಥಾನ ಹಿಂದೆ ಇದೆ ಇದು. ಸೊ ದಯವಿಟ್ಟು ತಾವೆಲ್ಲ ಬರಬೇಕು, ಈ ದೇವಸ್ಥಾನ ಪೆಟ್ರನೈಸ್ ಮಾಡಬೇಕು. ನಮಸ್ಕಾರ.